ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಳ್ಳಲು ಮತ್ತು ವ್ಯಕ್ತಿತ್ವದ ವಿಕಸನಕ್ಕೆ ಭಾಷಣ ಕಲೆ ಸಹಕಾರಿ ಎಂದು ಕ್ಯಾಥಲಿಕ್ ಸಭಾ ಉಡುಪಿ ಪ್ರದೇಶ ಇದರ ಮಾಜಿ ಅಧ್ಯಕ್ಷ ಆಲ್ಫೋನ್ಸ್ ಡಿಕೋಸ್ತಾ ಹೇಳಿದರು. ಕ್ಯಾಥಲಿಕ್ ಸಭಾ ಉಡುಪಿ ಪ್ರದೇಶ ಅಂಬಾಗಿಲು ಸಮೀಪದ ಕುಕ್ಕಂಜೆ ಅನುಗ್ರಹ ಪಾಲನಾ ಕೇಂದ್ರದಲ್ಲಿ ಆಯೋಜಿಸಿದ್ದ ಧರ್ಮಪ್ರಾಂತ್ಯ ಮಟ್ಟದ ಕೊಂಕಣಿ ಹಾಗೂ ಕನ್ನಡ ಭಾಷಾ ಸ್ಪರ್ಧೆಯ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಉಡುಪಿ ಧರ್ಮಪ್ರಾಂತ್ಯ ಮಟ್ಟದಲ್ಲಿ ನಡೆದ ಸ್ಪರ್ಧೆ ಇದಾಗಿದ್ದು, ಘಟಕ ಮಟ್ಟದಲ್ಲಿ ಒಟ್ಟು ಸಾವಿರದ ನೂರು ವಿದ್ಯಾರ್ಥಿಗಳು ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಅಲ್ಲಿ ಪ್ರಥಮ, ದ್ವಿತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳು ವಲಯ ಹಂತಕ್ಕೆ ಆಯ್ಕೆಯಾಗಿದ್ದು, ವಲಯ ಮಟ್ಟದಿಂದ ಕೇಂದ್ರೀಯ ಹಂತಕ್ಕೆ ಒಟ್ಟು ಎಪ್ಪತ್ತು ವಿದ್ಯಾರ್ಥಿಗಳು ಆಯ್ಕೆಗೊಂಡು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಕ್ಯಾಥಲಿಕ್ ಸಭಾ ಉಡುಪಿ ಪ್ರದೇಶ ಇದರ ಅಧ್ಯಕ್ಷ ಸಂತೋಷ್ ಕರ್ನೆಲಿಯೋ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ಭಾಷಣ ಸ್ಪರ್ಧೆಯ ಸಂಚಾಲಕ ಎಡ್ವರ್ಡ್ ಲಾರ್ಸನ್ ಡಿಸೋಜಾ ಸ್ವಾಗತಿಸಿ, ಕಾರ್ಯದರ್ಶಿ ಒಲಿವಿಯಾ ಡಿಮೆಲ್ಲೋ ವಂದಿಸಿದರು. ಲೀನಾ ಮಿನೇಜಸ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸ್ಪರ್ಧೆಯ ತೀರ್ಪುಗಾರರಾಗಿ ಡೆನಿಸ್ ಬಾಂಜ್, ಮೆಲ್ವಿನ್ ಕ್ಯಾಸ್ತಲಿನೋ, ರಿಚಾರ್ಡ್ ದಾಂತಿ, ಆಲ್ಡ್ರಿನ್ ಡಿಸೋಜಾ, ಜೆಸಿಂತಾ ಲೋಬೋ, ಡಾಕ್ಟರ್ ಒಲಿಟಾ ಡಿಸೋಜಾ, ಪ್ರಿಯಾಂಕಾ ಗೋಮ್ಸ್, ಲೋಲಿಟಾ ಡಿಸೋಜಾ ಮತ್ತು ಲೋಯಿಲಿಸ್ ಡಿಸೋಜಾ ಸಹಕರಿಸಿದರು.